ಶೀರ್ಷಿಕೆ: ಶ್ರೀ ಗುರು ರಾಯರಿಗೆ ನಮನ. ಶ್ರೀ ಗುರು ರಾಘವೇಂದ್ರ ರಾಯರಿಗೆ ನಮನ. ಪ್ರಹ್ಲಾದ ರಾಯರ ಮೂರನೇ ಅವತಾರವಾಗಿ ತುಂಗಭದ್ರಾ ನದಿಯ ತಟದಲ್ಲಿರುವ ಸುಕ್ಷೇತ್ರ ಮಂತ್ರಾಲಯದಲ್ಲಿ ನೆಲೆಸಿರುವ ಶ್ರೀ ಗುರು ರಾಘವೇಂದ್ರ ರಾಯರಿಗೆ ನಮನ. ತಿಮ್ಮಣ್ಣ ಭಟ್ಟ ಗೋಪಿಕಾಂಬ ಅವರಿಂದ ಜನನ, ವೆಂಕಣ್ಣ ಭಟ್ಟ ವೆಂಕಟಾಚಾರ್ಯ ಎಂದು ಕರೆಯಿಸಿಕೊಂಡ ಶ್ರೀ ಗುರು ರಾಯರಿಗೆ ನಮನ. ಬಡ ಶಿಷ್ಯನ ಒಬ್ಬನಿಗೆ ಕೊಟ್ಟ ಮಂತ್ರಾಕ್ಷತೆಯಿಂದ ದುಷ್ಟ ಶಕ್ತಿಯು ನಾಶವಾದ ಪವಾಡ ನಿಮ್ಮದು. ಶ್ರೀ ಗುರು ರಾಘವೇಂದ್ರ ರಾಯರಿಗೆ ನಮನ. ಸ್ವಪ್ನದಲ್ಲಿ ಕಂಡ ಸರಸ್ವತಿ ದೇವಿಯ ಆಜ್ಞೆಯಂತೆ ಶ್ರೀ ಗುರು ಸುಧೀಂದ್ರ ತೀರ್ಥರ ಸಮ್ಮುಖದಲ್ಲಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದ ಶ್ರೀ ಗುರು ಪೂಜ್ಯಾಯ ರಾಘವೇಂದ್ರ ರಾಯರಿಗೆ ನನ್ನ ನಮನ. ಪ್ರತಿದಿನವೂ ಬರುವರು ಆಶ್ರಮಕ್ಕೆ ತಮ್ಮ ಭಕ್ತರು, ಪ್ರತಿದಿನವೂ ಬರುವರು ಆಶ್ರಮಕ್ಕೆ ತಮ್ಮ ಭಕ್ತರು, ತಮ್ಮ ದರ್ಶನದ ಆನಂದವನ್ನು ಪಡೆಯುವರು. ನಿಮ್ಮ ನಾಮಸ್ಮರಣೆಯೇ ಒಂದು ಶಕ್ತಿ ನಮಗೆ, ನಿಮ್ಮ ನಾಮಸ್ಮರಣೆಯೇ ಒಂದು ಶಕ್ತಿ ನಮಗೆ, ಗುರುದೇವ ಕರುಣಿಸು ಎಂದು ಬೇಡುವೆ ಎನ್ನನು, ಗುರುದೇವ ಕರುಣಿಸು ಎಂದು ಬೇಡುವೆ ಎನ್ನನು. ಪೂಜ್ಯಾಯ ರಾಘವೇಂದ್ರ ರಾಯರಿಗೆ ನನ್ನ ನಮನ. ಧನ್ಯವಾದ.